ಏನಾಗಲ್ಲ ತುಂಬ. ಇದು ಈವ್ನಿಂಗ್ ವ್ಲಾಗು. ಅಕ್ಕಿ ಒಳಾಕ್ಸಿ ತೊಳೆದಾಕ್ಬಿಟ್ಟು ಒಣಗಿಸ್ಬಿಟ್ಟು ಹಸಿಟ್ಟು ಮಾಡಿ rotti ಮಾಡೋದು. ಇವಾಗ ಸಂಜೆ ಬೆಂಡೆಕಾಯಿ ಪಲ್ಯ rotti ಮಾಡೋಣ ಅಂತ ಇದ್ದೀನಿ. ನಮ್ಮ ಕಡೆ ಸೈಡ್, ಹಾಸನ ಸೈಡ್ ಯಾವ ಥರ rotti ಮಾಡ್ತಾರೆ ಅಂತ ತೋರಿಸ್ತೀನಿ. ನಮ್ಮಮ್ಮ ಕೈಯಲ್ಲಿ rotti ಮಾಡ್ತಾರೆ, ನಾನು ಮನೇಲಿ rotti ಮಾಡ್ತೀನಿ. ಆಲ್ಮೋಸ್ಟ್ ಆದರೆ ನಮ್ಮಮ್ಮ rotti ಮಾಡೋದಂತ ತೋರಿಸ್ತೀನಿ, ಕೈಯಲ್ಲಿ ಯಾವ ಥರ rotti ಮಾಡ್ತಾರೆ ಅಂತ. ಓಕೆ ಓಕೆ ಫ್ರೆಂಡ್ಸ್, ಇದನ್ನೆಲ್ಲ ತುಂಬಿಟ್ಟು ಬಿಡಪ್ಪ, ನಾನು ತುಂಬ್ಕೋತೀನಿ ಬಿಡಪ್ಪ, ನಿನ್ನ ಸವಾಸನೆ ಸಾಕು ನನಗೆ. ಅಲ್ಲಿ ನೋಡು, ನೋಡಿ ಫ್ರೆಂಡ್ಸ್, ಈವ್ನಿಂಗ್ ಟೈಮು. ಅಲ್ಲಿ ನೋಡಿ ಸೂರ್ಯ ಹೋಗ್ತಾ ಇದ್ದಾನೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ ನೋಡಿ. ನಮ್ಮ ಕಡೆ ಎಷ್ಟು ಕೂಲಾಗಿ ಪೀಸ್ಫುಲ್ಲಾಗಿರುತ್ತೆ. ಸಿಟಿ ಲೈಫೇ ಒಂಥರ, ನಮ್ಮ ಕಡೆ ಹಳ್ಳಿ ಲೈಫೇ ಒಂಥರ. ಯಾವ ಕಡೆ ತಿರುಗಿದ್ರೂ ಪೀಸ್ಫುಲ್ಲಾಗಿರುತ್ತೆ ಅದಲ್ಲ. ನಮ್ಮಮ್ಮ ಕರು ಬಿಡ್ತಿದ್ದಾರೆ, ಕರಿಗೆ ನೀರು ಕುಡ್ಸೋಣ ಅಂತ ತಗೊಂಡೋಗ್ತಾ ಇದ್ದೀನಿ. ಯಾವುದಕ್ಕೆ ಇಡ್ಲಮ್ಮ?
ಏ ಇಟ್ಟಿಗಾಗಿ ಕೂತಾ ಉಂಟು ಹಾಲು ಬಿಟ್ಟು ನೆಕ್ಸು ಅಂತ ಏನು?
ಓ, ನಾನು ನೀರು ತಗೊಬಂದೆ ಕಣಮ್ಮ, ಕರ ಬಿಡ್ತಿದ್ಯಾ ಅಂತ.
ನೀರೇನು ಬೇಡ.
ಕುಡಿಸ್ಲಾ ಇದು ಕರಗೆ ಇಟ್ಟು ನೋಡ್ಲಾ?
ಯಾವ್ದಾ?
ನೀರು ಕುಡಿಸ್ತಾ?
ಕುಡಿದಿಲ್ಲ.
ಕುಡಿಲಿಲ್ವಾ?
ಒಂಚೂರು ಹಾಲು ಬಿಡಲ್ಲ, ಈ ನೀರು ಬಿಟ್ಟು ಅಂತ.
ಹಾಂ, ಓಕೆ. ಹಂಗಾರೆ ಚೆಲ್ಲ ನೀರಾ?
ಆ ಕಡೆ ಇರ್ಲಿ ನೀರು.
ಹಾಂ ಸರಿ. ಲಾಲ ಕುಡಿತೀಯಾ? ಓಯ್ ಬೇಡ ಅಂತ ಕಣಮ್ಮ.
ಯಾಕೆ?
ಯಾಕೆ ಬೇಡ? ನೋಡು,
ತಗೊಬಿಡ್ತೀನಿ, ಅಷ್ಟು ಬೊಮ್ಮನ್ ಕತ್ತೀನಿ, ಬೆಳಗಿಂದಲೂ ಕುಡ್ದಿಲ್ಲ.
ಅದಕ್ಕೆ ಬೈಸ್ತಾ. ನೋಡಿ ಫ್ರೆಂಡ್ಸ್, ಬೆಂಡೆಕಾಯಿ ಹುರಿತಿದ್ದೀನಿ, ಸುಡ್ತೈತೆ. rotti ಮಾಡಿ ಬೆಂಡೆಕಾಯಿ ಪಲ್ಯ ನೈಟ್ ಊಟ. ನೋಡಿ, ಅವಳು ಹಾಲು ಕುಡಿಯಲ್ಲ ಅಂದ್ಬಿಟ್ಟು ನಾವು ಅಮ್ಮ ಕೈಲಿ ಬೈಸ್ಕೊತವಳೆ. ಅವಳು ಇಲ್ಲಿಗೆ ಬಂದ್ರೆ ಮಾತ್ರ ಹಾಲು ಕುಡಿಯೋದು, ಅಲ್ಲಿ ನಮ್ಮನೇಲಿ ಹಾಲು ಕುಡಿಯಲ್ಲ ಅವಳು. ನಮ್ಮಲ್ಲಿ ಹಸು ಇದೆಯಲ್ಲ, ಹಸುವಿನ ಹಾಲು ಕುಡಿಬಾರ್ದಾ? ಅಲ್ವೇ? ಸರಿ, ಕುಡಿತೀಯಾ? ಈಗ ಕುಡಿತಾಳಂತೆ ಕಣಮ್ಮ. ಈಗ ಕುಡಿತೀಯಾ? ಅಜ್ಜಿ ಬೈದ್ಮೇಲೆ ಕುಡಿತೀಯಾ? ಇಲ್ಲಾಂದ್ರೆ ಕುಡಿತಿರ್ಲಿಲ್ಲ. ಅಮ್ಮ ನೀನ್ ಬೈದೆ ಅಂತ ಕುಡಿತಾಳಂತೆ. ಬೈಯಮ್ಮ ಹಂಗಾರೆ.
ಅವಳಕ್ಕೆ ಬೈಲಿ ಕುಡಿದ್ರಿ.
ಅಲ್ಲ, ಈಗ ನೀನ್ ಬೈದೆ ಅಂತ ಕುಡಿತಾಳಂತೆ.
ಒಂದು 2 ದಿವಸ ಕುಡಿ ನಮ್ಮನೆ ಹಾಲ.
ಆಮೇಲೆ ಓದ್ತೀವಲ್ಲ ಅವಾಗ.
ಆಗಿಂದ ನೀನು ಕುಡ್ದಾಯ್ತು ಆಗ್ತಾನೆ.
ಏನಪ್ಪ ಬೆಂಡೆಕಾಯಿ. ಮಾಮ ಯಾರಿಗೆ ಫೋನ್ ಮಾಡ್ಬೇಕು?
ಓ, ಮಾಮನ್ ಕೊಟ್ಟು ಮಾತಾಡಿ ಬರ್ತಾ ನೀನು.
ನೋಡು, ಅಜ್ಜಿ ಮಾಡ್ಬೇಡ ಅಂತ ಐತೆ ಮಾಮ ಚಿನ್ನಿ ಅಪ್ಪಗೆ. ಮಾಡ್ಬೇಡ ಅಂತ ಐತೆ ಅಜ್ಜಿ, ಕೇಳು. ಅಜ್ಜಿ ಮಾಡು ಅಂದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಮಾಡಲ್ಲ.
ನೀನು ಆದ್ಮೇಲೆ ಸವಾಲ್ ಕಣ, ಅವ್ನು ಬೈತಾನೆ.
ಅಲ್ಲಿ ನೋಡಿಲ್ಲಿ.
ಫ್ರೆಂಡ್ಸ್ ಹೆಂಗೆ ಮನಸ್ಕೊಂಡವಳೆ. ಓಕೆ ಫ್ರೆಂಡ್ಸ್, ಅವಳಿಗೆ ಹಾಲು ಕುಡಿಸಿ ಬೆಂಡೆಕಾಯಿ ಎಲ್ಲ ಹುರಿದಿಟ್ಟು ಅಂದ್ರೆ ಸಿಗ್ತೀನಿ rotti ಮಾಡ್ಬೇಕಾದ್ರೆ. ಬನ್ನಿ. ಈರುಳ್ಳಿ ಟೊಮೊಟೊ ಹಣ್ಣು ಒಗ್ಗರಣೆ ಹಾಕ್ತಾ ಇದ್ದೀನಿ. ಈ ಕಡೆ ಬೆಂಡೆಕಾಯಿನ ಹುರಿದಿಟ್ಟಿದ್ದೀನಿ. ಏನಿಲ್ಲ, ಈರುಳ್ಳಿ ಟೊಮೊಟೊ ಒಗ್ಗರಣೆ ಹಾಕೋದು. ಇದಕ್ಕೆ ಸ್ವಲ್ಪ ಇವಾಗ ಒಗ್ಗರಣೆ ಆಗಿದ ತಕ್ಷಣ ಕಡಲೆಬೇಳೆ ಮತ್ತು ಇದನ್ನು ಎರಡು ಒಟ್ಟಿಗೆ ಬೇಯಿ ಹಾಕೋದು. ಸ್ವಲ್ಪ ಅಂದರೆ ಸಿಂಪಲಾಗಿ ಹಂಗೆ ಒಗ್ಗರಣೆ ಹಾಕತ್ತಿದ್ದೀನಿ ಒಟ್ಟಿಗೆ. ಮಸಾಲೆ ರುಬ್ಬೋದೆಲ್ಲ ಏನಿಲ್ಲ, ಕಾಯಿ ತುರಿ ಎಲ್ಲ ಬೇಕಾದ್ರೆ ಹಾಕೋಬೋದು. ಮತ್ತು ಇಲ್ಲಿ ನೋಡಿ ಹುಣಸೆಹಣ್ಣು ನೆನೆ ಹಾಕಿಟ್ಟಿದ್ದೀನಿ ಹುಳಿ ಬಿಡೋಕ್ಕೆ. ಇಲ್ಲಿ ಬೆಂಡೆಕಾಯಿ ಇವಾಗ ಆಯಿತು ಒಗ್ಗರಣೆ. ಇದಕ್ಕೆ ಇವಾಗ ಬೆಂಡೆಕಾಯಿ ಮತ್ತು ಕಡಲೆಬೇಳೆ ಹಾಕ್ತೀನಿ ಬೇಯೋಕ್ಕೆ. ಅದು ಬೆಂದಾದ್ಮೇಲೆ ಸ್ವಲ್ಪ ಗರಂ ಮಸಾಲೆ, ಖಾರ ಪುಡಿ, ಸಾಂಬಾರು ಪುಡಿ, ಸ್ವಲ್ಪ ಸಾಲ್ಟು, ಸ್ವಲ್ಪ ಹುಳಿ ಬಿಡೋದು ಅಷ್ಟೇ. ಬೆಂಡೆಕಾಯಿ ಪಲ್ಯ ರೆಡಿ ಆಗುತ್ತೆ. ಆಮೇಲೆ rotti ಮಾಡೋದು. ಹಾಕಿದ್ದೀನಿ ಒಗ್ಗರಣೆ ಎಲ್ಲ ಆಯಿತು. ಕಡಲೆಬೇಳೆ ಬೆಂಡೆಕಾಯಿ ಒಗ್ಗರಣೆ ಹಾಕಿದ್ದೀನಿ. ಸ್ವಲ್ಪ ಬೇದ್ಮೇಲೆ ಖಾರ ಪುಡಿ, ಸಾಂಬಾರು ಪುಡಿ, ಸ್ವಲ್ಪ ಹುಳಿ ಬಿಟ್ಬಿಟ್ಟು ಉಪ್ಪು ಹಾಕೋದು. ಇದ್ದರೆ ಕಾಯಿ ತುರಿ ಉದುರಿಸ್ಕೊಳೋದು, ಕೊತ್ತಂಬರಿ ಹಾಕೋದು ಅಷ್ಟೇ ಫ್ರೆಂಡ್ಸ್. ಓಕೆ ಬನ್ನಿ, ಇದೆಲ್ಲ ಆದಮೇಲೆ rotti ಮಾಡ್ಬೇಕಾದ್ರೆ ಸಿಗ್ತೀನಿ. ನೋಡಿ ಹಿಂಗೆ ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು. ಬೇಯಲಿ ಸ್ವಲ್ಪ ಕಡಲೆಬೇಳೆ ಎಲ್ಲ. ಫ್ರೆಂಡ್ಸ್ rotti ಮಾಡ್ತಾಯಿದ್ದೀನಿ. ಏನಿಲ್ಲ, ಈ ಥರ ಹಿಂಗೆ ನಾವು ಕವರ್ ಇರುತ್ತಲ್ಲ, ಕವರಿಗೆ ಈ ಥರ ಎಣ್ಣೆ ಎಣ್ಣೆ ಹಚ್ಕೋಬೇಕು. ನಮ್ಮ ಅಮ್ಮನೂ ನನ್ನ ಮಗಳು ವೀಡಿಯೋ ಮಾಡ್ತವ್ರೆ, ಹೆಂಗ್ ಮಾಡ್ತಾವ್ರೋ ಗೊತ್ತಿಲ್ಲ. rotti ಕೊಡ್ಬೇಕಾ? ಹಾಂ ನೋಡಿ, ಹಿಂಗೆ ಈ ಥರ ಹಿಂಗೆ ಮಾಡ್ಕೋಬೇಕು ಹಿಂಗೆ. ಇದಕ್ಕೆ ಎಣ್ಣೆ ಸರ್ವಿದ್ದೀನಿ ಆಲ್ರೆಡಿ. ನೋಡಿ ಇಲ್ಲೊಂದು 2-3 ಬೇಯಿಸಿದೀವಿ. ಆರಾಮಾಗಿ ಈಸಿಯಾಗಿ ತೊಟ್ಬೋದು, ಆ ಥರ ಪ್ರಾಬ್ಲಮ್ ಏನಿಲ್ಲ. ನೋಡಿ ಕಾಣಿಸ್ತೈತಮ್ಮ ತೊಟ್ಟದು? ನಾನು ಫುಲ್ ಕಾಣಿಸ್ತಾ ಇದ್ದೀನಾ? ನೋಡಿ ಫ್ರೆಂಡ್ಸ್, ಹಿಂಗೆ ಆರಾಮಾಗಿ ಎಷ್ಟು ಬೇಕಂದ್ರೆ ಒಂದು 10 ನಿಮಿಷಕ್ಕೆ rotti ಮಾಡ್ಕೋಬೋದು. ಇವಾಗ ಬೆಂಡೆಕಾಯಿ ಪಲ್ಯ rotti, ಬೆಳಗ್ಗೆದು ಸ್ವಲ್ಪ ತರಕಾರಿ ಪಲ್ಯ ಇದೆ, ಎರಡು ಸ್ವಲ್ಪ ಆಗುತ್ತೆ. ಇವಾಗ ನೋಡಿ ಈ ಥರ ಹಿಂಗೆ rotti ಮಾಡ್ಕೊಂಡು ತಿನ್ನೋಣ ಅಂತ. ಇದು ನೈಟ್ ಊಟ. ನೈಟು ಅನ್ನ ಸಾರು ಮುದ್ದೆನೂ ಮಾಡ್ತೀವಿ, ಬಟ್ ನಮಗೆ ಯಾವ್ದು ಬೇಕಾದ್ ಮಾಡ್ಕೊಂಡು ತಿನ್ನೋದು ಅಲ್ವಾ. ನೋಡಿ ಹಾಗೆ ಹೋಯ್ತು rotti. ನೋಡಿ ನೋಡಿ ಈ ರೊಟ್ಟಿನೂ ಬೆಂದಿದೆ, ಸ್ವಲ್ಪ ಸಿಮ್ಮಿಗೆ ಇಟ್ಟಿದ್ದೆ, ಸ್ವಲ್ಪ ಫುಲ್ ಫ್ಲೇಮಿಗೆ ಕೊಟ್ಕೊಂಡು ನೋಡಿ rotti. ಇದನ್ನೇನಿಲ್ಲ, ಈ ಕಡೆ ಕೈಲಿ ಹಿಂಗೆ ತಗೊಂಡು ಹಿಂಗೆ ಹಂಚಿನ ಮೇಲೆ ಹಾಕೋದು ಅಷ್ಟೇ. ನೋಡಿ ಫ್ರೆಂಡ್ಸ್ ಬೇಯ್ತಾ ಇದೆ. ಇಲ್ಲಿ ನೋಡಿ rotti ಮಾಡಿದ್ದೀನಿ ಆಲ್ರೆಡಿ. ನೋಡಿ ಎಷ್ಟು, ಒಂದು 3 rotti. ಈಗ ಜಾಸ್ತಿ ನಾವು ಎಷ್ಟು ತಿಂತೀವಿ ಅನ್ನೋದ್ರ ಮೇಲೆ ಡಿಪೆಂಡು. ನೋಡಿ ಇದು ಬೆಂದಿದೆಯಾ ಇಲ್ವಾ ಅಂತ ಗೊತ್ತಾಗುತ್ತೆ. ಸೈಡ್ ಸೈಡೆಲ್ಲ ಬೇಯಿಸ್ಕೋಬೇಕು ನೀಟಾಗಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇದು rotti. ಯಾವ ಥರ ಅಂದರೆ ನಾನು ವೀಡಿಯೋ ಮಾಡೋಣ ಅಂದ್ಕೊಂಡೆ, ಫೋನ್ ಬಂತು ಅಂದ್ಬಿಟ್ಟು ಅಮ್ಮಾರು ಮಾತಾಡ್ತಿದ್ರು. ಸೊ ನಿಮಗೆ ಏನಾದ್ರು ಫುಲ್ ಡೀಟೇಲಾಗಿ rotti ಮಾಡೋ ವಿಧಾನ ಬೇಕು ಅಂದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಅದನ್ನು ಮಾಡ್ತೀನಿ ಯಾವ ಥರ rotti ಮಾಡೋದು ಅಂತ. ನಮ್ಮ ಕಡೆ ಇದೇ ಥರ rotti ಮಾಡೋದು, ಹಂಚ್ ಮೇಲೆಲ್ಲ ಬಳಿಯೋದು ಅದು ಇದು ಇಲ್ಲ. ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿರುತ್ತೆ ಅಂತ ನಾ rotti. ನಿಮಗೂ ಇಷ್ಟ ಆಗುತ್ತೆ. ಒಂದು ಸಲ ತಿಂದರೆ ನೀವು ತಿಂತೀರ, ಬೇಕು ಅಂತೀರ, ಮಾಡಿಕೊಡಿ ಅಂತೀರ. ನನಗೆ ಆಲ್ಮೋಸ್ಟ್ ನಂಗೆ ಗೊತ್ತಿರೋರೆಲ್ಲ ನಮ್ಮ ಕಡೆ ಸೈಡ್ rotti ಈ ಥರ ಅಂತ ಅಂದಾಗೆಲ್ಲ ಅವರು ಫಸ್ಟ್ ತಿಂದಿದ್ದಾರೆ. ತಿಂದಾದ್ಮೇಲೆ ಎಲ್ರಿಗೂ ಇಷ್ಟ ಆಗಿ ಅವರು ಯಾವ ಥರ ಮಾಡೋದು ಅಂತಲೂ ಕಲ್ತ್ಕೊಂಡಿದ್ದಾರೆ ಹೇಳಿಸ್ಕೊಂಡು. ನೋಡಿ ಈ ಥರ ಸೈಡೆಲ್ಲ ನೀಟಾಗಿ ಬೇಯಿಸ್ಕೋಬೇಕು. ನೋಡಿ ಫ್ರೆಂಡ್, ನೀಟಾಗಿ ಬೇಯಿಸಿದ್ದೀನಿ, rotti ಬೆಂದಿದೆ ನೋಡಿ. ಹಿಂಗೆಲ್ಲ ಹಿಂಗೆ ಸ್ವಲ್ಪ ಹಿಂಗೆ ಸೈಡ್ ಬೇಯಿಸ್ಕೊಂಡ್ರೆ ಒಂದು ಸುಡುತ್ತೆ ಕೈ, ಬಟ್ ಪ್ರಾಕ್ಟೀಸ್ ಇದ್ದವ್ರಿಗೆ ಏನು ಅನ್ಸಲ್ಲ, ಬಟ್ ಹೊಸ್ದಾಗಿ ಮಾಡೋರಿಗೆಲ್ಲ ಇಟ್ಕೊಳಕ್ಕಾಗಲ್ಲ. ಓಕೆ ಫ್ರೆಂಡ್ಸ್, ಬನ್ನಿ rotti ತಿನ್ನೋಣ. ಪಲ್ಯ ರೆಡಿ ಇದೆ.
ಐಸ ಐಸ.
ಓ ಐಫೈ ಆಡ್ತವ್ರಿಬ್ರು.
ಹ್ಮ್ ಐಸ.
ಓಕೆ, ಬೆಂಡೆಕಾಯಿ ಪಲ್ಯ,
I I.
rotti. ದಾಳಮ್ಮ ನೋಡಮ್ಮ, ಬೆಂಡೆಕಾಯಿ ಪಲ್ಯ ಏನು ಮಸಾಲೆ ಏನೂ ರುಬ್ಬಿಲ್ಲ, ಹಾಗೆ ಮಾಡಿದ್ದೀನಿ.
ಚೆನ್ನಾಗೈತೆ.
ಅಮ್ಮ ನಿಜ ಹೇಳಮ್ಮ, ಏನಮ್ಮ ನಿಂಗೂ ಚೆನ್ನಾಯ್ತ ಮಗಳೇ rotti?
ಚೆನ್ನಾಗಿ.
ನಿನ್ನ rotti ಇಟ್ಕೊಂಡು ನೀನು ತಿನ್ನಪ್ಪ. ಇವಾಗ ನಾನು ತಿಂತೀನಿ, ಒಂದೊಂದು ಒಂದೊಂದು ತಿನ್ಬೇಕು. ಚೆನ್ನಾಯ್ತ rotti? ನಂದು ಊಟ ಬೆಂಡೆಕಾಯಿ ಪಲ್ಯ, ಈ ಕಡೆ ತರಕಾರಿ ಪಲ್ಯ, rotti. ಹಾಂ, ಪಲ್ಯ ಇದು rotti, ತರಕಾರಿ ಪಲ್ಯ ಸ್ವಲ್ಪ ಇದೆ. ನಿಮಗೂ ಇಷ್ಟ ಆಯಿತು ಅಂತ ಅನಿಸುತ್ತೆ ವಿಡಿಯೋ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಯಾರೆಲ್ಲ ಇಲ್ಲಿವರೆಗೂ ನಮ್ಮ ಚಾನಲ್ನ ಲಾಸ್ಟ್ವರೆಗೂ ಈ ವಿಡಿಯೋ ನೋಡಿರೋ ಎಲ್ರಿಗೂ thanks. Okay, first time ಯಾರೆಲ್ಲ ನೋಡ್ತಿದ್ರೆ ಅವರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಈ ವಿಡಿಯೋನ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಬಾಯ್. rotti ತಿನ್ನೋಣ, ಗುಡ್ ನೈಟ್.